ಚಿತ್ರದುರ್ಗದ ಕೋಟೆಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ರಾಧೆ ರಾಧೆ. ಏಳು ಸುತ್ತಿನ ಕೋಟೆ ಎಂದೇ ಪ್ರಸಿದ್ಧವಾದ ಕೋಟೆ ಇದು. ಗುಂಡೇಟಿಗೂ ಅಲ್ಲಾಡದ ಬೃಹತ್ ಗಾತ್ರದ ಕಲ್ಲಿನ ಗೋಡೆಗಳು. ಕೋಟೆಯ ಮೇಲೆ ಹೈದರಾಲಿಯ ಸೈನ್ಯವು ಮುತ್ತಿಗೆ ಹಾಕಿದಾಗ ಸರಿಸುಮಾರು ವಾರಗಟ್ಟಲೆ ಫಿರಂಗಿಯಿಂದ ದಾಳಿ ಮಾಡುತ್ತಾರೆ. ಆದರೆ ಗುಂಡುಗಳಿಂದ ಕೋಟೆಯ ಒಂದು ಕಲ್ಲುಗಳು ಕೂಡ ಕೆಳಗೆ ಉರುಳಲಿಲ್ಲ. 12 ವರ್ಷಕ್ಕೆ ಆಗುವಷ್ಟು ನೀರು, ಆಹಾರ, ಇನ್ನಿತರ ಧಾನ್ಯಗಳನ್ನು ಇಟ್ಟುಕೊಂಡಿದ್ದರು. ಇದನ್ನು ತಿಳಿದ ಹೈದರಾಲಿಯ ಸೈನ್ಯವು ಒಂದು ಕ್ಷಣ ಬೆಚ್ಚಿ ಬಿದ್ದಿತು. ಇದನ್ನು ತಿಳಿದ ಹೈದರಾಲಿಯರು ಕುತಂತ್ರತನ ಮಾಡಲು ಮುಂದಾದರು. ತನ್ನ ಕುತಂತ್ರತನವನ್ನು ಬಳಸಿ ಕೋಟೆಯ ಹಿಂಬದಿಯಿಂದ ಆಕ್ರಮಣ ಮಾಡಲು ಯೋಚಿಸಿದ ಆ ಕನಕನ ಕಿಂಡಿ. ಈ ಕಿಂಡಿಯ ದಾರಿಯು ಸುಮಾರು ದೂರ ಸಾಗುತ್ತದೆ. ಇದನ್ನು ತಿಳಿದು ಕೆಲವು ಸೈನಿಕರನ್ನು ಮೊದಲೇ ಕೋಟೆಯ ಒಳಗೆ ನುಗ್ಗಿಸಿದರು. ಹೈದರಾಲಿಯರು ಒಂದು ಸೂಕ್ತ ಸಮಯವನ್ನು ನೋಡಿ ಇನ್ನಷ್ಟು ಸೈನಿಕರನ್ನು ಕೋಟೆಯ ಬಳಿ ಕಳಿಸುತ್ತಾರೆ. ಗಂಡನಿಗೆ ಊಟ ಬಡಿಸುವಾಗ ಓಬವ್ವನಿಗೆ ತಿಳಿಯುತ್ತದೆ. ಅಲ್ಲೇ ಪಕ್ಕದಲ್ಲಿದ್ದ ಒನಕೆಯನ್ನು ತೆಗೆದುಕೊಂಡು ಯುದ್ಧ ಮಾಡಲು ಸಜ್ಜಾಗಿ ನಿಲ್ಲುತ್ತಾಳೆ. ತನ್ನ ಸೈನ್ಯದ ಜೊತೆ ವೀರವನಿತೆಯಾಗಿ ಯುದ್ಧವನ್ನು ಮಾಡುತ್ತಾಳೆ. ಆದರೆ ಆಗಾಗಲೇ ಹೈದರಾಲಿಯ ಸೈನಿಕರು ಕೋಟೆಯನ್ನು ಪೂರ್ತಿ ಮುತ್ತಿಗೆ ಹಾಕಿದ್ದರು. ಒನಕೆ ಓಬವ್ವನಿಗೆ ಹಿಂದೆಯಿಂದ ಹೈದರಾಲಿಯರು ಬೆನ್ನಿಗೆ ಚೂರಿ ಹಾಕಿ ಅವಳನ್ನು ಸಾಯಿಸಿಬಿಡುತ್ತಾರೆ. ಕೆಲವು ಸಮಯಗಳ ನಂತರ ಇಡೀ ಚಿತ್ರದುರ್ಗದ ಕೋಟೆಯೇ ಸ್ಮಶಾನವಾಗಿ ಬಿಡುತ್ತದೆ. ಸಾವಿರಾರು ಸೈನಿಕರ ಮೃತ ದೇಹವು ಪಶು ಪಕ್ಷಿಗಳಿಗೆ ಆಹಾರವಾಗಿ ಬಿಟ್ಟಿದ್ದವು. ಸುತ್ತಲೂ ಮೌನ ಸರಿದ ವಾತಾವರಣ ತುಂಬಿದೆ. ಎಲ್ಲವೂ ಅಂತ್ಯವಾಗಿ ಹೋಗಿತು.
ಒಂದು ಸ್ವಲ್ಪ ಅದಕ್ಕೆ ಹೋಗ್ತೀರಾ? ಇಲ್ಲಿ ಕ್ಯಾಮ್ರಾ ಕೊಟ್ಟು ಫೋಟೋ ತೆಗಿತೀನಿ.
ಈಗ ನಾವು ನಮ್ಮ ತಿರುಮಲೇಶ್ ಅವರು ಕಮಲ ಹೂ ಕಿತ್ಕೊಳಕ್ಕೆ ಹೋಗ್ತಿದ್ದೀವಿ. ಫಸ್ಟು ಅಲ್ಲಿರೋ ಕಮಲಕ್ಕೆ ಸ್ಕೆಚ್ ಹಾಕಿದ್ದು, ಅಲ್ಲಿಂದ ಇಳಿದು ಇಲ್ಲಿ ಬಂದು ಇಲ್ಲಿಗೆ ತಲುಪಿದ್ದು. ಈಗ ಸಡನ್ಲಿ ಇಲ್ಲಿಗೆ ಹೋಗ್ತಾಯಿದ್ದೀವಿ. ನಮ್ಮ ತಿರುಮಲೇಶ್ ಅವರು ಗುಂಡಿ ಆಳವನ್ನು ಪರಿಶೀಲನೆ ಮಾಡ್ತಿದ್ದಾರೆ. ಬನ್ನಿ ನೋಡಿ ನೋಡಿ ನೋಡಿ, ಏನು ಮಸ್ತಾಗೈತಿ. ಆಕಾಶದಾಚೆಯೆಲ್ಲ ಕಮಲವಿರುವುದು ಕಾಣತೊಡಗುದು. ಗಾಯ್ಸು ಬೆಂಕಿ. ನೋಡಿ, ಅಲ್ಲೊಂದಿದೆ ಇಲ್ಲೊಂದಿದೆ, ಎರಡು ಕಮಲ ಕಿತ್ಕೊಂಡಿದೀವಿ. ಹಾಂ ಬನ್ನಿ, let's go.
ನೋಡಿ, ಎರಡು ಕಮಲ ಕಿತ್ತೀವಿ ಕೆಸರೊಳಗಿಂದ. ಚಿತ್ರದುರ್ಗ ಕೋಟೆಗೆ ಬಂದು ಇದೊಂದು ದೊಡ್ಡ ಸಾಹಸ ಮಾಡಿದ್ದೀನಿ.
ಹ್ಞೂ. ಆಹಾ.
ಅಲೇ ಸಣ್ಣ, ಏನ್ ಮಾತಾಡ್ತಿದ್ಯಾ ಅಲೇ?